ಸಫಲಶಾಸ್ತ್ರಕ್ಕೆ ಸ್ವಾಗತ. ನೀವು ನಿಮ್ಮ ಕನಸಿನಲ್ಲಿ ದುರ್ಗಾದೇವಿಯನ್ನು ಕಂಡಾಗ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಫಲವನ್ನು ಕೊಡುತ್ತದೆ ಹಾಗೂ ಅದೇ ರೀತಿ ದೋಷ ಬಂದಾಗ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಹೇಳುವ ಪ್ರತಿಯೊಂದು ಅಂಶವು ಮಹತ್ವದಾಗಿದೆ, ಕೊನೆವರೆಗೂ ನೋಡಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನೀವು ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ಒಂದು ವೇಳೆ ದುರ್ಗಾದೇವಿಯು ನಿಮ್ಮ ಕನಸಿನಲ್ಲಿ ಶಾಂತವಾಗಿ ಮಂದಹಾಸದಿಂದ ಕಂಡರೆ ಮನಸ್ಸಿನ ಕಷ್ಟಗಳು ದೂರವಾಗುತ್ತದೆ ಹಾಗೂ ದೇವಿಯ ಕೃಪೆ ಸದಾ ನಿಮ್ಮ ಮೇಲೆ ಇರುತ್ತದೆ. ಕುಟುಂಬದಲ್ಲಿ ಸಂತೋಷ ಹಾಗೂ ಶಾಂತಿ ನೆಲೆಯೂರುತ್ತದೆ. ಮಾಡುವಂಥ ಕಾರ್ಯದಲ್ಲಿ ಯಶಸ್ಸು ಸಿಗಲಿದೆ ಎಂದು ಈ ಕನಸಿನ ಅರ್ಥವಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ದುರ್ಗಾದೇವಿಯು ಆಯುಧಗಳೊಂದಿಗೆ ಯುದ್ಧ ರೂಪದಲ್ಲಿ ಕಂಡರೆ ನೀವು ನಿಮ್ಮ ಮೇಲೆ ಯಾರು ವಿರುದ್ಧ ಇರುತ್ತಾರೋ ಅವರು ನಿಮಗೆ ಸೋಲುತ್ತಾರೆ ಹಾಗೂ ಕಾನೂನು ವ್ಯವಹಾರ ಮತ್ತು ಕೆಲಸಗಳಲ್ಲಿ ನಿಮಗೆ ಜಯ ಸಿಗುತ್ತದೆ. ಹಾಗೆ ಧೈರ್ಯ ಹಾಗೂ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ನಿಮ್ಮ ಕನಸಿನಲ್ಲಿ ದುರ್ಗಾದೇವಿಯು ನಿಮ್ಮತ್ತ ನೋಡಿ ಆಶೀರ್ವಾದ ಮಾಡಿದರೆ ನಿಮಗೆ ಹಣಕಾಸು ಸ್ಥಿತಿ ಉತ್ತಮವಾಗುತ್ತದೆ ಹಾಗೂ ಉದ್ಯೋಗ ವ್ಯವಹಾರದಲ್ಲಿ ಏರಿಕೆಯಾಗುತ್ತದೆ. ನಿಮಗೆ ನೀವು ಯಾವಾಗಲೂ ದೇವರ ಪ್ರಾರ್ಥನೆ ಮಾಡುತ್ತೀರೋ ಆ ಪ್ರಾರ್ಥನೆಗೆ ದೇವರು ಉತ್ತರ ಸಿಗಲಿದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ನಿಮ್ಮ ಕನಸಿನಲ್ಲಿ ದುರ್ಗಾದೇವಿಯು ದೇವಾಲಯದಲ್ಲಿ ಇರುವಂತೆ ಕಂಡರೆ ಪಿತೃದೋಷ ನಿವಾರಣೆಯಾಗುತ್ತದೆ ಹಾಗೂ ನಕಾರಾತ್ಮಕ ಶಕ್ತಿ ನಿವಾರಣೆಯಾಗುತ್ತದೆ, ಆಧ್ಯಾತ್ಮಿಕ ಪ್ರಗತಿ ಉಂಟಾಗುತ್ತದೆ ಹಾಗೂ ದೇವರು ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತ ಸೂಚನೆ ಕೊಡುತ್ತಾನೆ ಹಾಗೂ ಮನೆ ಮೇಲೆ ಇದ್ದ ದುಷ್ಟ ಪ್ರಭಾವ ಕಡಿಮೆಯಾಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ದುರ್ಗಾದೇವಿಯು ನಿಮ್ಮೊಂದಿಗೆ ಮಾತನಾಡುವಂತ ಕನಸನ್ನು ಕಂಡರೆ ಇದು ಅಪರೂಪದ ಮಹಾಕನಸು ಎಂದು ಹೇಳಬಹುದು. ದೇವಿಯ ನೇರ ಸಂದೇಶ ಇದಾಗಿದೆ ಹಾಗೂ ಜೀವನದಲ್ಲಿ ಉತ್ತಮ ಬದಲಾವಣೆ ಉಂಟಾಗುತ್ತದೆ ಹಾಗೂ ನಿಮ್ಮಲ್ಲಿ ವಿಶೇಷ ಶಕ್ತಿ ಇದೆ ಎಂದು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಕನಸಿನಲ್ಲಿ ಮಹಿಷಾಸುರನ ಸಂಹಾರ ಮಾಡಿದ ಕನಸನ್ನು ಒಂದು ವೇಳೆ ನೀವು ಕಂಡರೆ ನಿಮ್ಮ ದೊಡ್ಡದ್ಯಾವುದಾದರೂ ಸಮಸ್ಯೆ ಇದ್ದರೆ ಪರಿಹಾರವಾಗುತ್ತದೆ ಹಾಗೂ ನಿಮಗೆ ಉತ್ತಮ ಆರೋಗ್ಯ ಲಭಿಸುತ್ತದೆ. ಅನಾರೋಗ್ಯವು ಸಮಸ್ಯೆಯಿಂದ ನಿವಾರಣೆ ಆಗುತ್ತದೆ ಹಾಗೂ ಜೀವನದಲ್ಲಿ ಸುಖ, ಶಾಂತಿ ಹಾಗೂ ನೆಮ್ಮದಿಯು ಸಿಗುತ್ತದೆ ಎಂಬುದು ಈ ಕನಸಿನ ಅರ್ಥವಾಗಿದೆ ಎಂದು ಸಫಲಶಾಸ್ತ್ರದಲ್ಲಿ ಹೇಳಲಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ದುರ್ಗಾದೇವಿಯು ಕೋಪದಿಂದ ಕಂಡರೆ ನೀವು ತಪ್ಪು ಮಾರ್ಗದಲ್ಲಿ ನಡೆಯುತ್ತಿದ್ದೇವೆ ಹಾಗೂ ಅದನ್ನು ನೀವು ತಿದ್ದಿಕೊಳ್ಳಬೇಕು ಹಾಗೂ ಅಹಂಕಾರ ಅಧರ್ಮವನ್ನು ಬಿಟ್ಟು ನ್ಯಾಯ ಮಾರ್ಗದಲ್ಲಿ ನಡೆಯುವಂತೆ ಈ ಕನಸಿನ ಸೂಚನೆಯಾಗಿದೆ. ಈ ತರದ ಕೆಲವು ಕನಸನ್ನು ಕಂಡಾಗ ಇದಕ್ಕೆ ಪರಿಹಾರವಾಗಿ ಏನು ಮಾಡಬೇಕೆಂದರೆ, ಬೆಳಿಗ್ಗೆ ಸ್ನಾನದ ನಂತರ ದುರ್ಗಾದೇವಿಯ ಫೋಟೋ ಅಥವಾ ಮೂರ್ತಿಯ ಎದುರುಗಡೆ ಮನೆಯಲ್ಲಿ ಒಂಬತ್ತು ದಿನ ಮಂಗಳವಾರ, ಶುಕ್ರವಾರ ದೇವಿಯ ಫೋಟೋಕ್ಕೆ ಅಥವಾ ಮೂರ್ತಿಗೆ ಕೆಂಪು ಹೂವಿನಿಂದ ಅಲಂಕಾರ ಮಾಡಬೇಕು. ಹಾಗೆ ಗುಲಾಬಿ ಅಥವಾ ಚೆಂಡು ಹೂವಿನಿಂದ ಅಲಂಕಾರ ಮಾಡಿದರೆ ಒಳ್ಳೆಯದು. ಹಾಗೂ ದೇವರ ಎದುರುಗಡೆ ಎಳ್ಳೆಣ್ಣೆ ಅಥವಾ ತುಪ್ಪದಲ್ಲಿ ದೀಪವನ್ನು ಹಚ್ಚಿ ಹನ್ನೊಂದು ಬಾರಿ ಓಂ ದುರ್ಗಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ. ಈ ಮಂತ್ರ ಜಪಿಸುವುದರಿಂದ ಮನಸ್ಸಿಗೆ ಶಾಂತಿ, ಕಾರ್ಯಸಿದ್ಧಿ ಆಗುತ್ತದೆ ಮತ್ತು ಕೆಲವು ದೋಷವು ಪರಿಹಾರವಾಗುತ್ತದೆ ಎಂಬುದು ಸಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಹಾಗೆ ಸಿಹಿ ತಿಂಡಿಯನ್ನು ದೇವಿಗೆ ನೈವೇದ್ಯ ಮಾಡಿ ಜನರಿಗೆ ಹಂಚುವುದರಿಂದ ಉತ್ತಮ ಫಲಿತಾಂಶವು ಸಿಗಲಿದೆ ಎಂಬುದು ಇದರ ಅರ್ಥವಾಗಿದೆ. ಈ ಥರದ ಹಲವಾರು ವಿಶೇಷ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ಮುಂದಿನ ವಿಡಿಯೋ ಮಾಡಲು ನೀವು ನಮಗೆ ಪ್ರೋತ್ಸಾಹ ಕೊಟ್ಟಂತೆ ಆಗುತ್ತದೆ.